ಕನ್ನಡ ರಾಜ್ಯೋತ್ಸವ ಸಮಾರಂಭ 2024ನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಸಮಿತಿ ಹಾಗೂ ಮನರಂಜನಾ ಕೂಟ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ESI ಆಸ್ಪತ್ರೆಯ ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಗೌರವಾಧ್ಯಕ್ಷತೆ ಡೀನ್ ಕ.ರ.ವಿ. ನಿಗಮ ವೈದ್ಯಕೀಯ ಮಹಾವಿದ್ಯಾಲಯ ಪಿಜಿಐಎಂಎಸ್ಆರ್ ಮತ್ತು ಮಾದರಿ ಆಸ್ಪತ್ರೆ ರಾಜಾಜಿನಗರ ಡಾಕ್ಟರ್ ಸಂಧ್ಯಾ ಆರ್ ರವರು ವಹಿಸಿದ್ದರು.
ಇಂತಹದನ್ನ ನಾನು ಸಹ ಪಾಲಿಸ್ಕೊಂಡು ಬರ್ತಾ ಇದ್ದೀನಿ, ಮತ್ತೆ ನಿಮ್ಮೆಲ್ಲರೂ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವು ವೆರಿ ಬೇಸಿಕ್, ಏನಂತೀರಾ ಅದು, ಎಲ್ಲ ಮನುಷ್ಯನಲ್ಲಿ ಇರಬೇಕಾದ ಗುಣಗಳು. ಮತ್ತೆ ಇಂದು ನಮ್ಮ ಈ ಆಸ್ಪತ್ರೆ ಇಡೀ ದೇಶದಲ್ಲೇ ಒಂದು ಹೆಗ್ಗಳಿಕೆಯ ಸ್ಥಾನ ಪಡೆದಿದೆ. ನಮ್ಮ ಮೆಡಿಕಲ್ ಕಾಲೇಜು ಇರೋ ಎಲ್ಲ ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಮುನ್ನಡೆಯಲ್ಲಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಇದಕ್ಕೆ ಕಾರಣ ಆಗಿರೋದು ಇಲ್ಲಿ ವೇದಿಕೆ ಮೇಲೆ ಇರುವವರಲ್ಲ, ಅಲ್ಲಿರೋ ನೀವು. ನೀವು ಮಾಡುವ ಪ್ರತಿಯೊಂದು ದಿನದ, ಪ್ರತಿಯೊಂದು ಕ್ಷಣದ, ಪ್ರತಿಯೊಂದು ಕೆಲಸವೂ ಈ ಸಂಸ್ಥೆಗೆ ಒಂದು ಒಳ್ಳೆ ಹೆಸರನ್ನು ತಂದುಕೊಡ್ತಿದೆ ಅಂತ ನೀವೆಲ್ಲರೂ ಜ್ಞಾಪಕ ಇಟ್ಕೋಬೇಕು. ಒಳ್ಳೆ ಹೆಸರಿಗಾಗಿ ಕೆಲಸ ಮಾಡೋದು ಬೇಡ, ಆದರೆ ಈ ಕೆಲಸ ನಾವು ಮಾಡ್ತೀವಲ್ಲ, ಒಂದು ಪೇಷಂಟಿಗಾಗಲಿ, ಒಂದು ವೈದ್ಯ ರೋಗಿಗಳಿಗೆ ಸೇವೆ ಮಾಡುವಂಥ ಒಂದು ಜನ್ಮ ಯಾವಾಗಲೂ ಬರೋದಿಲ್ಲ. ಸೊ ಇದನ್ನ ನೀವೆಲ್ಲರೂ ಪ್ರತಿಯೊಂದು
ವೈದ್ಯಕೀಯ ಅಧೀಕ್ಷಕರು, ಕ.ರ.ವಿ. ವೈದ್ಯಕೀಯ ಮಹಾವಿದ್ಯಾಲಯ ಪಿಜಿಐಎಂಎಸ್ಆರ್ ಮತ್ತು ಮಾದರಿ ಆಸ್ಪತ್ರೆ ರಾಜಾಜಿನಗರ ಡಾಕ್ಟರ್ ಅಶೋಕ್ ಕುಮಾರ್ ಸುಮಂತ್ರವರು ವಹಿಸಿದ್ದರು. ಮುಖ್ಯ ಅತಿಥಿಗಳು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮಾಜಿ ನ್ಯಾಯಾಧೀಶರು, ಭಾರತ ಸರ್ಕಾರದ ಮಾಜಿ ಸಾಲಿಸಿಟರ್ ಜನರಲ್ ಮತ್ತು ಕರ್ನಾಟಕದ ಮಾಜಿ ಲೋಕಾಯುಕ್ತರು ಶ್ರೀ ಎನ್ ಸಂತೋಷ್ ಹೆಗಡೆಯವರು ಆಗಮಿಸಿದ್ದರು.
ಡಾಕ್ಟರ್ ಅಶೋಕ್ ಕುಮಾರ್ ಸಂತ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಶ್ರೀ ರೇಣುಕಾ ಪ್ರಸಾದ್ ಅವರೇ, ಶ್ರೀ ಸುಧಾಕರ್ ಅವರೇ, ಕನ್ನಡ ರಾಜ್ಯೋತ್ಸವ ಸಮಿತಿಯ ಹಾಗೂ ಮನೋರಂಜನಾ ಕಮಿಟಿಯ ಗೌರವ ಸದಸ್ಯರೇ, ಇಲ್ಲಿ ನೆರೆದಿರುವಂತಹ ಕನ್ನಡದ ಬಂಧುಗಳೇ, ನಮ್ಮ ರಾಜ್ಯ ಕರ್ನಾಟಕ ಆದ ನಂತರ ಬಹಳಷ್ಟು ಅಭಿವೃದ್ಧಿಯಾಗಿದೆ. ಆದರೆ ವಾಸ್ತವಿಕವಾಗಿ ಇದಕ್ಕಿಂತಲೂ ಜಾಸ್ತಿ ಅಭಿವೃದ್ಧಿ ಆಗಬೇಕಾಗಿತ್ತು. ಇದರ ಮೂಲ ಕಾರಣವನ್ನು ನಾನು ಅರಿತು, ಅಧ್ಯಯನ ಮಾಡಿ ಈ ಸಮಸ್ಯೆಗೆ ಪರಿಹಾರ ಹುಡುಕಬೇಕು ಅನ್ನೋ ಹಿನ್ನೆಲೆಯಲ್ಲಿ ನನ್ನ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ.
ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗನಿಸಿದ್ದು, ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದರೆ ಬಹಳಷ್ಟು ಜನರು ಸುಖವಾಗಿದ್ರಂತ ತಿಳ್ಕೊಂಡಂಥ ವ್ಯಕ್ತಿ ನಾನು. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದವರನ್ನು ಗುರುತಿಸಿ ಸನ್ಮಾನಿಸ್ತಾ ಇತ್ತು.
ವಿಶೇಷ ಆಹ್ವಾನಿತರು ಶ್ರೀ ರೇಣುಕಾ ಪ್ರಸಾದ್ ಟಿ, ಹೆಚ್ಚುವರಿ ಆಯುಕ್ತರು ಮತ್ತು ಪ್ರಾದೇಶಿಕ ನಿರ್ದೇಶಕರು, ಕರವಿ ನಿಗಮ, ಕರ್ನಾಟಕ ಪ್ರದೇಶ. ಡಾಕ್ಟರ್ ಯೋಗಾನಂದನ್, ಉಪವೈದ್ಯಕೀಯ ಅಧೀಕ್ಷಕರು, ಕರವಿ ನಿಗಮ, ರಾಜಾಜಿನಗರ. ಸ್ವಾಗತ ಬಯಸುವವರು ಶ್ರೀ ಸುಧಾಕರ್, ಶುಶ್ರೂಷಕ ಅಧೀಕ್ಷಕರು ಹಾಗೂ ಪ್ರಭಾರ ಅಧ್ಯಕ್ಷರು, ಕನ್ನಡ ರಾಜ್ಯೋತ್ಸವ ಸಮಿತಿ. ಹಲವು ವಿವಿಧ ಕ್ರೀಡೆಗಳಲ್ಲಿ, ಭಾವಗೀತೆ, ಜನಪದ ಗೀತೆಗಳಲ್ಲಿ ಸ್ಪರ್ಧಿಸಿ ವಿಜೇತರಾದ ವಿಜೇತರುಗಳಿಗೆ ಶ್ರೀ ಎನ್ ಸಂತೋಷ್ ಹೆಗಡೆಯವರು ಹಾಗೂ ಡಾಕ್ಟರ್ ಸಂಧ್ಯಾ ಆರ್ ಅವರು, ಶ್ರೀ ರೇಣುಕಾ ಪ್ರಸಾದ್ ಟಿ ರವರು, ಶ್ರೀ ಸುಧಾಕರ್ ಅವರು ಪ್ರಶಸ್ತಿ ಪ್ರದಾನ ಮಾಡಿದರು. ರಸಮಂಜರಿ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಇನ್ನು ಕಾರ್ಯಕ್ರಮದಲ್ಲಿ ESI ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಹಾಗೂ ಕನ್ನಡ ರಾಜ್ಯೋತ್ಸವ ಸಮಿತಿ ಹಾಗೂ ಮನರಂಜನಾ ಕೂಟದ ಗೌರವಾನ್ವಿತ ಸದಸ್ಯರುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ರಾಜ್ಯ ಕಾರ್ಮಿಕ ವಿಮಾ ನಿಗಮ ಆಸ್ಪತ್ರೆ ಕನ್ನಡ ಸಂಘದ ವತಿಯಿಂದ ನಾವು ಇಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದರ ಸಲುವಾಗಿ ನಾವು ಅನೇಕ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳನ್ನು ಹಾಕೊಂಡು ನಡೆಸ್ಕೊಂಡು ಬಹುಮಾನ ವಿಜೇತರಿಗೂ ಇಂದು ಬಹುಮಾನ ವಿತರಣೆ ಮಾಡಿದ್ವಿ. ಒಂದು ಹೆಮ್ಮೆಯ ಸಂಗತಿ ಅಂದರೆ, ಇಂದು ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದವರು ಕರ್ನಾಟಕ ರತ್ನ ನ್ಯಾಯಮೂರ್ತಿಯಾಗಿದ್ದ ಸನ್ಮಾನ್ಯ ಎನ್ ಸಂತೋಷ್ ಹೆಗಡೆ ಅವರು. ಅವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಕೆಲವು ನುಡಿಮುತ್ತುಗಳನ್ನು ನಮಗೆ ಹೇಳಿದ್ದಾರೆ. ನಾವು ಅವರ ಮಾರ್ಗದರ್ಶನದಂತೆ ಪ್ರಾಮಾಣಿಕತೆ, ಮಾನವೀಯತೆಯಿಂದ ಕೆಲಸ ಮಾಡ್ತೀವಿ ಅಂತ ಇಂದು ಪಣ ತೊಟ್ಟಿದ್ದೀವಿ. ಮತ್ತು ನಮ್ಮ ರಾಜ್ಯದ ಕೀರ್ತಿಯನ್ನು ಇಡೀ ದೇಶದಲ್ಲಿ ಎತ್ತಿ ಹಿಡಿತೀವಿ ಅಂತ ನಮ್ಮೆಲ್ಲರ ವತಿಯಿಂದ ಹೇಳಿಕೊಳ್ಳಲು ನಂಗೆ ಬಹಳ ಹೆಮ್ಮೆ ಆಗ್ತಾ ಇದೆ.
ಈ ದಿನ 69ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ವಿ ನಾವೆಲ್ಲರೂ. ಇಡೀ ಆಸ್ಪತ್ರೆ ಸಿಬ್ಬಂದಿ ಒಳ್ಳೆಯ ಸಹಕಾರದಿಂದ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ವಿ. ಮೇಡಮ್ ಹೇಳಿದಾಗೆ ಇವತ್ತು ನಮ್ಮ ಮುಖ್ಯ ಅತಿಥಿಯಾಗಿ ಎನ್ ಸಂತೋಷ್ ಹೆಗಡೆ ಅವರು ಬಂದು ನಮ್ಮನ್ನೆಲ್ಲ ಕಣ್ತರಿಸಿದ್ದಾರೆ. ಸೊ ಅವರು ಹಾಕಿಕೊಟ್ಟಿರುವ ಹಾದಿಯಲ್ಲಿ ನಾವು ಸಾಗೋಣ ಅಂತ ಹೇಳಿ ಮುಗಿಸ್ತೀನಿ.